ಸರ್ ಅದರಿಂದಲೂ ಕೂಡ ತಾವು ಮಾತಾಡಿದ್ರಿ ಸರ್ ಮೈ ಸ್ಟ್ಯಾಂಡ್ ಆನ್ ಧರ್ಮಸ್ಥಳ ಅಂತ ಹೇಳಿದ್ರಿ ತಾವು ಬಿಲಿಯು ಮಂಜುನಾಥ ಅನ್ನೋ ಹೇಳಿದ್ರಿ ಅಂದ್ರೆ ಎಲ್ಲೊಂದ್ ಕಡೆ ಎಸ್ ಐ ಟಿ ತನಿಖೆಯನ್ನು ಸ್ಟಾಪ್ ಮಾಡೋ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆಯಾ ಸರ್ ನೋಡಿ ಕೋರ್ಟ್ ಅಲ್ಲಿ ಏನಾಯ್ತು ಕೋರ್ಟ್ ಅಲ್ಲ ಅವರು ಬಹಳ ದೊಡ್ಡ ಷಡಂತ್ರ ನಡೆದಿದೆ ಇದೊಂದು ದೊಡ್ಡ ಷಡಂತ್ರ ಇದು ನಾನು ಯಾರ್ದು ಅಂತ ನಾನು ಹೇಳೋದಿಲ್ಲ ಇದೊಂದು ದೊಡ್ಡ ಷಡಂತ್ರನೇ ವೆಲ್ ಪ್ಲಾನ್ಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತ ಹೇಳಿ ಪ್ರಯತ್ನ ನಡೀತಾ ಇದೆ ಯಾರ್ದು ಏನು ಅಂತ ನಾನು ಇದನ್ನು ನಾನು ಮಾತಾಡೋಕೆ ಹೋಗೋದಿಲ್ಲ ಯಾರದೇ ಆಗಲಿ ತೇಜವಾದೆ ಮಾಡೋದು ವರ್ಷಾನುಗಟ್ಟಲೆಯಿಂದ ನೂರಾರು ವರ್ಷ ಸಾವಿರಾರು ವರ್ಷದಿಂದ ಬಂದಂಥ ಪರಂಪರೆನ ಹಾಳು ಮಾಡೋಕ್ಕೆ ಹೊಟ್ಟಿರೋಂಥದ್ದು ಒಂದಿದೆ ಈಗ ನಮ್ದೆಲ್ಲ ನಂಬಿಕೆ ಇದೆ ನಾವು ಧಾರ್ಮಿಕ ಇಲಾಖೆನ ದತ್ತಿ ಇಲಾಖೆ ನಾವೇ ಸರ್ಕಾರ ನಡೆಸ್ತಾ ಇದ್ದೀವಿ ನಾವು ನಡೆಸ್ತಾ ಇದ್ದೀವಿ ಗೌರವ ಕೊಡ್ತಾಯಿದ್ದೀವಿ ಬಟ್ ಅದೇನಾಯಿತು ಅಂತಂದ್ರೆ ಕೋರ್ಟಲ್ಲಿ ಹೋಗಿ ಅವನು ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟು ಅವನು ಯಾರೋ ಮುಸುಕಾರಿ ಹಾ ನಾವೆಲ್ಲ ಹೇಳಿದೀವಿ ನಮ್ಮ ಸಿ ಎಲ್ ಪಿ ಲೋಪಪ್ಪ ನಮ್ಮ ಶಿವಲಿಗೆಗೌಡ್ರು ನಮ್ಮ ಬೇಳೂರು ಆಮೇಲೆ ನಮ್ಮ ಪ್ರಕ ರೈ ಪುತ್ತೂರು ಅವರೆಲ್ಲ ಬಹಳ ಜನ ಮಾತಾಡಿದ್ದಾರೆ ನಾವಂತೂ ಫಸ್ಟ್ ಯಾರು ತಪ್ಪಿಸ್ತು ಈ ಥರ ಮಿಸ್ಗೇಡ್ ಮಾಡ್ತಾ ಇದಾರೆ ಅಪಪ್ರಚಾರ ಮಾಡ್ತಾರೆ ಷಡಂತ್ರ ಎಲ್ಲ ಡೀಪಾಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು ಅಂತ ಹೇಳಿದ್ದೀನಿ ಚೀಫ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ ನಿರ್ದಾಕ್ಷಿಣ್ಯ ಆಗಿ ಕ್ರಮ ಕೈಗೊಳ್ಳಬೇಕು ಅಂತ ಚೀಫ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ ನಮ್ಮ ಕೂಡ ನಾವು ಮಾತಾಡಿದ್ದಾರೆ ಸೊ ಅದಕ್ಕೆ ಹೋಮ್ ಮಿನಿಸ್ಟರ್ ರಿಪ್ಲೈ ಮಾಡ್ತಾರೆ ನಾನು ಅದ್ರ ಬಗ್ಗೆ ನನಗೆ ಗೊತ್ತಿದೆ ಐನೊಂದು ಎಂಟೈರ್ ಡೀಟೇಲ್ ವಾಟ್ ಐಸ್ ವಾಟಿ ನನಗೂ ಗೊತ್ತಿದೆ ಬರಿ ಪುಟ್ಟಿ ಖಾಲಿ ಟ್ರಂಕಿ ಅದು ಕೇಸು ಏನು ಇಲ್ಲ ಅದು ಸದ್ ಜಾಸ್ತಿ ಮಾಡ್ತಾ ಇದೆ ಸರ್ ಅದಕ್ಕೆ ನಾವು ಹೇಳಿದ್ದೀವಿ ಹೋಮ್ ಮಿನಿಸ್ಟ್ರು ಇವತ್ತು ಸ್ವಲ್ಪ ಮಾತಾಡಿದ್ದ ಸೋಮವಾರ ಡೀಟೇಲಾಗೆ ರಿಪೋರ್ಟ್ ತರಿಸ್ಕೊಂಡೇನೆ ಏನು ಬೇಕೋ ಹೇಳ್ತಾರೆ ಬಟ್ ಒಂದು ಯಾವುದೇ ಧರ್ಮ ಧರ್ಮಕ್ಕೆ ಹಿಂದೂ ಧರ್ಮಕ್ಕಾಗಿ ಯಾವುದೇ ಧರ್ಮದ ಭಾವನೆಗೆ ಚ್ಯುತಿ ಬರಬಾರ್ದು ಅವ್ರವ್ರ ನಂಬಿಕೆ ಉಳಿಸ್ಕೊಂಡು ಹೋಗ್ಬೇಕು ಯಾರು ತಪ್ಪು ಮಾಡಿರ್ತಾರೆ ಅದ್ರ ಬಗ್ಗೆ ಯಾರೂ ರಕ್ಷಣೆ ಮಾಡಬೇಕು ಅಂತ ಹೇಳೋದಿಲ್ಲ ನಾವು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು ಕೂಡ ಎಲ್ಲರಿಗೂ ಇದೆ ಏನೂ ಇಲ್ಲದೆ ಇದೊಂದು ಕ್ರಿಯೇಷನ್ ಮಾಡಿದ್ದಾರೆ ಅದು ಕೂಡ ನಮಗೆ ಅರಿವಿದೆ ನಮಗೆ ಬಟ್ ಕೋರ್ಟಲ್ಲಿ ಇದ್ದಿದ್ದರಿಂದ ಇದೊಂದು ತನಿಖೆನ ಸ್ವಲ್ಪ ಸೀಸನ್ನಾಗಿ ಆಗಿ ಮಾಡಿ ಅಂತ ಮಾಡಿದ್ದಾರೆ ಏನು ಮಾಡೋದು ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಇದು ಯೂಟ್ಯೂಬರ್ಸು ಅವರೆಲ್ಲ ಅವ್ರದ್ದೇ ಆದಂಥ ಒಂದು ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ ಅದನ್ನು ನಾನೇನಾದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ ಸೊ ಬಹಳ ಅನ್ಯಾಯ ಅಂತೂ ಅವ್ರಿಗಾಗಿದೆ ಸರಿ ಬಿಜೆಪಿ ಅವರು ನಿಮ್ ಮೇಲೆ ಅಂದ್ರೆ ಕಾಂಗ್ರೆಸ್ ಮೇಲೆ ಒಂದು ಆರೋಪನ ಮಾಡ್ತಾ ಇದಾರೆ ಇದು ಕಾಂಗ್ರೆಸ್ ಏನು ಕ್ಷೇತ್ರಕ್ಕೆ ಮುಸಿಬಿಡಿಯಂತೆ ಕಾಂಗ್ರೆಸ್ ಯಾವ ಪಾರ್ಟಿ ಪಾರ್ಟಿಗೂ ಯಾವ ಸಂದರ್ಭಕ್ಕೂ ಕೂಡ ಧರ್ಮಸ್ಥಳ ಆಗಲಿ ಯಾವುದೇ ಕ್ಷೇತ್ರದ ಗೌರವ ಸ್ವಾಭಿಮಾನ ನಂಬಿಕೆಗೆ ನಾವು ತೊಂದರೆ ಆಗಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ ವಿ ಸ್ಟ್ಯಾಂಡ್ ಬೈ ನ್ಯಾಯದ ಬಗ್ಗೆ ಧರ್ಮದ ಬಗ್ಗೆ ಎಲ್ಲರಿಗೂ ಕೂಡ ಸರಿಸಮಾನತೆಯಿಂದ ನೋಡುವಂಥ ಕೆಲಸ ಪಕ್ಷ ಮತ್ತು ಸರ್ಕಾರ ಎರಡು ಮಾತಾಡಿ ಸರ್ ಅದರಿಂದಲೂ ಕೂಡ ತಾವು ಮಾತಾಡಿದ್ರಿ ಸರ್ ಮೈ ಸ್ಟ್ಯಾಂಡ್ ಆನ್ ಧರ್ಮಸ್ಥಳ ಅಂತ ಹೇಳಿದ್ರಿ ತಾವು ಬಿಲಿಯು ಮಂಜುನಾಥ ಅನ್ನೋ ಹೇಳಿದ್ರಿ ಅಂದರೆ ಎಲ್ಲೊಂದು ಕಡೆ ಎಸ್ ಐ ಟಿ ತನಿಖೆಯನ್ನು ಸ್ಟಾಪ್ ಮಾಡೋ ಹಂತಕ್ಕೆ ಬಂದಿದೆ ಅಂತ ಅನ್ನಿಸ್ತಾ ಇದೆಯಾ ಸರ್ ಯಾಕಂದ್ರೆ ಸಿ ನೋಡಿ ಕೋರ್ಟಲ್ಲಿ ಏನಾಯಿತು ಕೋರ್ಟಲ್ಲ ಅವರು ಭಾಳ ದೊಡ್ಡ ಷಡಂತ್ರ ನಡೆದಿದೆ ಇದು ದೊಡ್ಡ ಷಡಂತ್ರ ಇದು ನಾನು ಯಾರ್ದು ಅಂತ ನಾನು ಹೇಳುವುದಿಲ್ಲ ಇದೊಂದು ದೊಡ್ಡ ಷಡಂತ್ರನೇ ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ ಚುಕ್ಕಿ ತರಬೇಕು ಅಂತ ಹೇಳಿ ಪ್ರಯತ್ನ ನಡೀತಾ ಇದೆ ಯಾರ್ದು ಏನು ಅಂತ ನಾನು ಇದನ್ನು ನಾನು ಮಾತಾಡೋಕೆ ಹೋಗೋದಿಲ್ಲ ಯಾರದೇ ಆಗಲಿ ತೇಜವಾದೆ ಮಾಡೋದು ವರ್ಷಾನುಗಟ್ಟಲೆಯಿಂದ ನೂರಾರು ವರ್ಷ ಸಾವಿರಾರು ವರ್ಷದಿಂದ ಬಂದಂಥ ಪರಂಪರೆನ ಹಾಳು ಮಾಡೋಕ್ಕೆ ಹೊಟ್ಟಿರೋಂಥದ್ದು ಒಂದಿದೆ ಈಗ ನಮ್ದೆಲ್ಲ ನಂಬಿಕೆ ಇದೆ ನಾವು ಧಾರ್ಮಿಕ ಇಲಾಖೆನ ದತ್ತಿ ಇಲಾಖೆನ ನಾವೇ ಸರ್ಕಾರ ನಡೆಸ್ತಾ ಇದ್ದೀವಿ ನಾವು ನಡೆಸ್ತಾ ಇದ್ದೀವಿ ಗೌರವ ಕೊಡ್ತಾಯಿದ್ದೀವಿ ಬಟ್ ಅದೇನಾಯಿತು ಅಂತಂದರೆ ಕೋರ್ಟಲ್ಲಿ ಹೋಗಿ ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟು ಅವನು ಯಾರೋ ಮುಸುಕಾರಿ ಹಾಂ ನಾವೆಲ್ಲ ಹೇಳಿದೀವಿ ನಮ್ಮ ಸಿ ಎಲ್ ಪಿ ಪಾಪ ನಮ್ಮ ಶಿವಲಿಗೆಗೌಡ್ರು ನಮ್ಮ ಬೇಳೂರು ಆಮೇಲೆ ನಮ್ಮ ಪ್ರಕಾ ರೈ ಪುತ್ತೂರು ಅವರೆಲ್ಲ ಭಾಳ ಜನ ಮಾತಾಡಿದ್ದಾರೆ ನಾವಂತೂ ಫಸ್ಟ್ ಯಾರು ತಪ್ಪಿಸ್ತು ಈ ಥರ ಮಿಸ್ಗೇಡ್ ಮಾಡ್ತಾ ಇದ್ದಾರೆ ಅಪಪ್ರಚಾರ ಮಾಡ್ತಾರೆ ಷಡಂತ್ರ ಎಲ್ಲ ಡೀಪಾಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀನಿ ಚೀಫ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ ನಿರ್ದಾಕ್ಷಿಣ್ಯ ಆಗಿ ಕ್ರಮ ಕೈಗೊಳ್ಳಬೇಕು ಅಂತ ಚೀಫ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ ನಮ್ಮ ಹತ್ರ ಕೂಡ ನಾವು ಮಾತಾಡಿದ್ದಾರೆ ಸೊ ಅದಕ್ಕೆ ಹೋಮ್ ಮಿನಿಸ್ಟರ್ ರಿಪ್ಲೈ ಮಾಡ್ತಾರೆ ನಾನು ಅದ್ರ ಬಗ್ಗೆ ನನಗೆ ಗೊತ್ತಿದೆ ಐ ದಿ ಎಂಟೈರ್ ಡೀಟೇಲ್ ವಾಟ್ ಆಸ್ ವಾಟು ನನಗೂ ಗೊತ್ತಿದೆ ಬರಿ ಪುಟ್ಟಿ ಖಾಲಿ ಟ್ರಂಕ್ ಅದು ಕೇಸು ಏನು ಇಲ್ಲ ಅದು ಸದ್ ಜಾಸ್ತಿ ಮಾಡ್ತಾ ಇದೆ ಸರ್ ಅದಕ್ಕೆ ನಾವು ಹೇಳಿದ್ದೀವಿ ಹೋಮ್ ಮಿನಿಸ್ಟ್ರು ಇವತ್ತು ಸ್ವಲ್ಪ ಮಾತಾಡಿದ್ದ ಸೋಮವಾರ ಡೀಟೇಲಾಗೆ ರಿಪೋರ್ಟ್ ತರಿಸ್ಕೊಂಡೇನೆ ಏನು ಬೇಕೋ ಹೇಳ್ತಾರೆ ಬಟ್ ಒಂದು ಯಾವುದೇ ಧರ್ಮ ಧರ್ಮಕ್ಕೆ ಹಿಂದೂ ಧರ್ಮಕ್ಕಾಗಿ ಯಾವುದೇ ಧರ್ಮದ ಭಾವನೆಗೆ ಚ್ಯುತಿ ಬರಬಾರ್ದು ಅವ್ರವ್ರ ನಂಬಿಕೆ ಉಡಿಸ್ಕೊಂಡು ಹೋಗ್ಬೇಕು ಯಾರು ತಪ್ಪು ಮಾಡಿರ್ತಾರೆ ಅದ್ರ ಬಗ್ಗೆ ಯಾರೂ ರಕ್ಷಣೆ ಮಾಡಬೇಕು ಅಂತ ಹೇಳೋದಿಲ್ಲ ನಾವು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ಕೂಡ ಎಲ್ಲರಿಗೂ ಇದೆ ಏನು ಇಲ್ಲದೆ ಇದೊಂದು ಕ್ರಿಯೇಷನ್ ಮಾಡಿದ್ದಾರೆ ಅದು ಕೂಡ ನಮಗೆ ಅರಿವಿದೆ ನಮಗೆ ಬಟ್ ಕೋರ್ಟಲ್ಲಿ ಇದರಿಂದ ಇದೊಂದು ತನಿಖೆನ ಸ್ವಲ್ಪ ಸೀಸನ್ನಾಗಿ ಆಗಿ ಮಾಡಲಿ ಅಂತ ಮಾಡಿದ್ದಾರೆ ಮೀಡಿಯಾದ ಏನು ಮಾಡೋದು ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಇದು ಯೂಟ್ಯೂಬರ್ಸು ಅವರೆಲ್ಲ ಅವ್ರದ್ದೇ ಆದಂಥ ಒಂದು ವ್ಯಾಖ್ಯಾನಗಳು ಮಾಡಿದ್ದಾರೆ ಅದರಿಂದ ನಾನೇನದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ ಸೊ ಬಹಳ ಅನ್ಯಾಯ ಅಂತೂ ಅವ್ರಿಗಾಗಿದೆ ಬಿಜೆಪಿ ಅವರು ನಿಮ್ಮ ಮೇಲೆ ಯಾಕಂದ್ರೆ ಕಾಂಗ್ರೆಸ್ ಮೇಲೆ ಒಂದು ಆರೋಪವನ್ನು ಮಾಡ್ತಾ ಇದಾರೆ ಇದು ಕಾಂಗ್ರೆಸ್ ಏನು ಕ್ಷೇತ್ರಕ್ಕೆ ಮುಸಿಬಡೆಯಂತೆ ನೋ ನೋ ಕ್ವಶನ್ ಕಾಂಗ್ರೆಸ್ ಯಾವ ಪಾರ್ಟಿ ಪಾರ್ಟಿಗೂ ಯಾವ ಸಂದರ್ಭಕ್ಕೂ ಕೂಡ ಧರ್ಮಸ್ಥಳ ಆಗಲಿ ಯಾವುದೇ ಕ್ಷೇತ್ರದ ಗೌರವ ಸ್ವಾಭಿಮಾನ ನಂಬಿಕೆಗೆ ನಾವು ತೊಂದರೆ ಆಗಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ ವಿ ಸ್ಟ್ಯಾಂಡ್ ಬೈ ನ್ಯಾಯದ ಬಗ್ಗೆ ಧರ್ಮದ ಬಗ್ಗೆ ಎಲ್ಲರಿಗೂ ಕೂಡ ಸರಿಸಮಾನತೆಯಿಂದ ನೋಡುವಂಥ ಕೆಲಸ ಪಕ್ಷ ಮತ್ತು ಸರ್ಕಾರ ಎರಡು ಮಾಡ್ತದೆ